ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to unique cinema. ಹಿಂದಿನ ವಿಡಿಯೋದಲ್ಲಿ ನಾವು ಅತಿ ಚಿಕ್ಕ ವಯಸ್ಸಿನಲ್ಲಿ ಮರಣ ಹೊಂದಿದಂಥ ನಟ ನಟಿಯರ ಬಗ್ಗೆ ಮಾಹಿತಿಯನ್ನು ನೋಡಿದ್ವಿ. ಆ ವಿಡಿಯೋದ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಸೊ ದಯವಿಟ್ಟು ಹೋಗಿ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಅವರು ನಟಿಸಿದಂಥ ಕೊನೆಯ ಚಿತ್ರಗಳ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ ಬಹುಭಾಷಾ ನಟ ಮತ್ತು ನಟಿಯರು ಇದ್ದಾರೆ, ಅದಕ್ಕಾಗಿ ನಾನು ಇಲ್ಲಿ ಕನ್ನಡ ಸಿನಿಮಾಗಳನ್ನು ಮಾತ್ರ ಲಿಸ್ಟ್ ಮಾಡಿದ್ದೀನಿ. ಕಲ್ಪನಾ ಇವರು ನಟಿಸಿದಂಥ ಕೊನೆಯ ಸಿನಿಮಾ ಅನುರಾಗ ಬಂಧನ. ಈ ಚಿತ್ರವು 1978ರಲ್ಲಿ ಬಿಡುಗಡೆಯಾಗಿತ್ತು. ಈ ಚಿತ್ರವನ್ನು ಗೀತಾಪ್ರಿಯ ಅವರು ನಿರ್ದೇಶನ ಮಾಡಿದ್ದರು. ಮಂಜುಳಾ ಇವರು ನಟಿಸಿದಂಥ ಕೊನೆಯ ಸಿನಿಮಾ ಭಯಂಕರ ಭಸ್ಮಾಸುರ. ಇದು 1983ರಲ್ಲಿ ಬಿಡುಗಡೆಯಾಗಿತ್ತು. ಈ ಚಿತ್ರವನ್ನು CS Rao ಅವರು ನಿರ್ದೇಶನ ಮಾಡಿದ್ದರು. ಶಂಕರನಾಗ್ ಇವರು ನಟಿಸಿದಂಥ ಕೊನೆಯ ಸಿನಿಮಾ ಸುಂದರಕಾಂಡ. ಇದು 1991ರಲ್ಲಿ ಬಿಡುಗಡೆಯಾಗಿತ್ತು. ಈ ಚಿತ್ರವನ್ನು KV Raju ಅವರು ನಿರ್ದೇಶನ ಮಾಡಿದ್ದರು. ಸುನೀಲ್ ಇವರು ನಟಿಸಿದಂಥ ಕೊನೆಯ ಸಿನಿಮಾ ಪಂಜರದ ಗಿಳಿ. ಇದು 1994ರಲ್ಲಿ ಬಿಡುಗಡೆಯಾಗಿತ್ತು. ಈ ಚಿತ್ರವನ್ನು ಸುಧೀಂದ್ರ ಕಲ್ಲೋಳ್ ಅವರು ನಿರ್ದೇಶನ ಮಾಡಿದ್ದರು. ಸಿಲ್ಕ್ ಸ್ಮಿತಾ ಇವರು ನಟಿಸಿದಂಥ ಕೊನೆಯ ಸಿನಿಮಾ ಸಮಯಕ್ಕೊಂದು ಸುಳ್ಳು 1996ರಲ್ಲಿ ಬಿಡುಗಡೆಯಾಗಿತ್ತು. ಈ ಚಿತ್ರವನ್ನು ಓಂ ಸಾಯಿ ಪ್ರಕಾಶ್ ಅವರು ನಿರ್ದೇಶನ ಮಾಡಿದ್ದರು. ಪದ್ಮಪ್ರಿಯ ಇವರು ನಟಿಸಿದಂಥ ಕೊನೆಯ ಸಿನಿಮಾ ಕಲ್ಲಿನ ವೀಣೆ ನುಡಿಯಿತು. ಇದು 1983ರಲ್ಲಿ ಬಿಡುಗಡೆಯಾಗಿತ್ತು. ಈ ಚಿತ್ರವನ್ನು ತಿಪಟೂರು ರಾಘು ಅವರು ನಿರ್ದೇಶನ ಮಾಡಿದ್ದರು. ನಿವೇದಿತಾ ಜೈನ್ ಇವರು ನಟಿಸಿದಂಥ ಕೊನೆಯ ಸಿನಿಮಾ ಸೂತ್ರಧಾರ. ಇದು 1996ರಲ್ಲಿ ಬಿಡುಗಡೆಯಾಗಿತ್ತು. ಈ ಚಿತ್ರವನ್ನು MS Rajashekhar ಅವರು ನಿರ್ದೇಶನ ಮಾಡಿದ್ದರು. ಸೌಂದರ್ಯ ಇವರು ನಟಿಸಿದಂಥ ಕೊನೆಯ ಸಿನಿಮಾ ಆಪ್ತಮಿತ್ರ. ಇದು 2004ರಲ್ಲಿ ಬಿಡುಗಡೆಯಾಗಿತ್ತು. ಈ ಚಿತ್ರವನ್ನು P Vasu ಅವರು ನಿರ್ದೇಶನ ಮಾಡಿದ್ದರು. ನವೀನ್ ಮಯೂರ ಇವರು ನಟಿಸಿದಂಥ ಕೊನೆಯ ಸಿನಿಮಾ ಹೊಸ ವರ್ಷ. ಇದು 2007ರಲ್ಲಿ ಬಿಡುಗಡೆಯಾಗಿತ್ತು. ಈ ಚಿತ್ರವನ್ನು ವಿಜಯ್ ರೋಷನ್ ಅವರು ನಿರ್ದೇಶನ ಮಾಡಿದ್ದರು. ಉದಯ್ ಇವರು ನಟಿಸಿದಂಥ ಕೊನೆಯ ಸಿನಿಮಾ ಕಾಣದಂತೆ ಮಾಯವಾದನು. ಇದು 2020ರಲ್ಲಿ ಬಿಡುಗಡೆಯಾಗಿತ್ತು. ಈ ಚಿತ್ರವನ್ನು ರಾಜ್ಪತಿ ಅವರು ನಿರ್ದೇಶನ ಮಾಡಿದ್ದರು. ಅನಿಲ್ ಇವರು ನಟಿಸಿದಂಥ ಕೊನೆಯ ಸಿನಿಮಾ ಮಾಸ್ತಿಗುಡಿ. ಈ ಚಿತ್ರವು 2017ರಲ್ಲಿ ಬಿಡುಗಡೆಯಾಗಿತ್ತು. ಈ ಚಿತ್ರವನ್ನು ನಾಗಶೇಖರ್ ಅವರು ನಿರ್ದೇಶನ ಮಾಡಿದರು. ಧ್ರುವ ಶರ್ಮಾ ಇವರು ನಟಿಸಿದಂಥ ಕೊನೆಯ ಸಿನಿಮಾ ಲೂಟಿ. ಇದು 2018ರಲ್ಲಿ ಬಿಡುಗಡೆಯಾಗಿತ್ತು. ಈ ಚಿತ್ರವನ್ನು ಗಿರೀಶ್ ಕಂಪ್ಲಾಪುರ್ ಅವರು ನಿರ್ದೇಶನ ಮಾಡಿದ್ದರು. PN ಸತ್ಯ ಇವರು ಮೂಲತಃ ನಿರ್ದೇಶಕರಾಗಿದ್ದರಿಂದ ಇವರು ನಿರ್ದೇಶನ ಮಾಡಿದಂಥ ಕೊನೆಯ ಸಿನಿಮಾ ಮರಿ ಟೈಗರ್. ಇದು 2017ರಲ್ಲಿ ಬಿಡುಗಡೆಯಾಗಿತ್ತು. ಬುಲೆಟ್ ಪ್ರಕಾಶ್ ಇವರು ನಟಿಸಿದಂಥ ಕೊನೆಯ ಸಿನಿಮಾ ಗಾಳಿಪಟ 2. ಈ ಚಿತ್ರವು 2022ರಲ್ಲಿ ಬಿಡುಗಡೆಯಾಗಿತ್ತು. ಈ ಚಿತ್ರವನ್ನು ಯೋಗರಾಜ್ ಭಟ್ ಅವರು ನಿರ್ದೇಶನ ಮಾಡಿದ್ದರು. ಚಿರಂಜೀವಿ ಸರ್ಜಾ ಇವರು ನಟಿಸಿದಂಥ ಕೊನೆಯ ಸಿನಿಮಾ ರಾಜಮಾರ್ತಾಂಡ. ಇದು 2023ರಲ್ಲಿ ಬಿಡುಗಡೆಯಾಗಿತ್ತು. ಈ ಚಿತ್ರವನ್ನು K Ramanarayan ಅವರು ನಿರ್ದೇಶನ ಮಾಡಿದ್ದರು. ಸಂಚಾರಿ ವಿಜಯ್ ಇವರು ನಟಿಸಿದಂಥ ಕೊನೆಯ ಸಿನಿಮಾ ಮೇಲೊಬ್ಬ ಮಾಯಾವಿ. ಈ ಚಿತ್ರವು 2022ರಲ್ಲಿ ಬಿಡುಗಡೆಯಾಗಿತ್ತು. ಈ ಚಿತ್ರವನ್ನು B Naveen Krishna ಅವರು ನಿರ್ದೇಶನ ಮಾಡಿದ್ದರು.
ಪುನೀತ್ ರಾಜ್ಕುಮಾರ್ ಇವರು ನಟಿಸಿದಂಥ ಕೊನೆಯ ಸಿನಿಮಾ ಗಂಧದ ಗುಡಿ. ಇದೊಂದು ಡಾಕ್ಯುಮೆಂಟರಿ ಚಿತ್ರವಾಗಿದ್ದು ಇದು 2022ರಲ್ಲಿ ಬಿಡುಗಡೆಯಾಗಿತ್ತು. ಈ ಚಿತ್ರವನ್ನು ಅಮೋಘ ವರ್ಷ ಅವರು ನಿರ್ದೇಶನ ಮಾಡಿದ್ದರು. ಸಂತೋಷ್ ಬಾಲರಾಜ್ ಇವರು ನಟಿಸಿದಂಥ ಕೊನೆಯ ಸಿನಿಮಾ ಬರ್ಕ್ಲಿ. ಇದು ಇದೇ ವರ್ಷ 2025 ಸೆಪ್ಟೆಂಬರಲ್ಲಿ ಬಿಡುಗಡೆಯಾಗಲಿದೆ. ಈ ಚಿತ್ರವನ್ನು ಸುಮಂತ್ ಕ್ರಾಂತಿ ಅವರು ನಿರ್ದೇಶನ ಮಾಡಿದ್ದಾರೆ. ಇವಿಷ್ಟು ಚಿಕ್ಕ ವಯಸ್ಸಿನಲ್ಲಿ ಮರಣ ಹೊಂದಿದಂಥ ನಟ ನಟಿಯರ ಕೊನೆಯ ಸಿನಿಮಾಗಳ ಬಗ್ಗೆ ಮಾಹಿತಿಯಾಗಿತ್ತು. ಇದರಲ್ಲಿ ನಿಮಗೆ ಇಷ್ಟವಾದ ನಟ ಮತ್ತು ಅವರ ಯಾವ ಸಿನಿಮಾ ನಿಮಗೆ ಇಷ್ಟ ಅಂತ ಕೆಳಗಡೆ comment ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಮತ್ತೊಂದಿಷ್ಟು ಇನ್ಫಾರ್ಮೇಷನ್ ಒಂದಿಗೆ. ಅಲ್ಲಿವರೆಗೂ ನಮಸ್ಕಾರ.